Bagalkot ಜಿಲ್ಲೆ ಜಮಖಂಡಿಯಲ್ಲಿ ಕಾನೂನು ವಿದ್ಯಾರ್ಥಿಗಳ ಒಕ್ಕೂಟದಿಂದ ಶೂ ಎಸೆದ ಆರೋಪಿಯನ್ನ ಬಂಧಿಸಲು ಆಗ್ರಹ ಮಾಡಲಾಗಿದೆ. ಜಮಖಂಡಿಯಲ್ಲಿ ಶನಿವಾರದಂದು ಭಾರತದ ಶ್ರೇಷ್ಠ ನ್ಯಾಯಾಂಗ ವೇದಿಕೆಯಾದ ಸುಪ್ರೀಂ ಕೋರ್ಟ್ನಲ್ಲಿ ನಡೆದ ಘಟನೆ ದೇಶದ ನ್ಯಾಯಾಂಗದ ಇತಿಹಾಸದಲ್ಲಿ ಕಪ್ಪು ಅಧ್ಯಾಯವಾಗಿದೆ ಎಂದು ಕಾನೂನು ವಿದ್ಯಾರ್ಥಿಗಳು ನಗರದ ಎಜಿ ದೇಸಾಯಿ ವೃತ್ತದಲ್ಲಿ ಕಾನೂನು ವಿದ್ಯಾರ್ಥಿಗಳ ಒಕ್ಕೂಟದಿಂದ ನ್ಯಾಯಮೂರ್ತಿ BR Gavai ಅವರ ಮೇಲೆ ಶೂ ಎಸೆದ ಆರೋಪಿಯನ್ನ ಬಂಧಿಸಲು ಆಗ್ರಹಿಸಿ ಉಪವಿಭಾಗಾಧಿಕಾರಿ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿಯನ್ನ ಸಲ್ಲಿಸುವ ಮೂಲಕ ಕಾನೂನು ವಿದ್ಯಾರ್ಥಿಗಳ ಒಕ್ಕೂಟದ ಸದಸ್ಯ Hanumanth Yamagar ಮಾತನಾಡಿದರು.
ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವಂತ ಮುಖ್ಯ ಉದ್ದೇಶ ಏನಂದ್ರೆ, ಮೊನ್ನೆ ತಾನೇ 6ನೇ ತಾರೀಕಿನಂದು ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ BR Gavai ಅವರ ಮೇಲೆ ರಾಕೇಶ್ ಕಿಶೋರ್ ಎಂಬ ಒಬ್ಬ ವಕೀಲರು ಬೂಟನ್ನು ಎಸೆದಿದ್ದಾರೆ. ಇದು ಬೂಟನ್ನು ಎಸೆದಿರುವುದು ಕೇವಲ ಯಾರು BR Gavai ಅವರಿಗೆ ಮಾಡ್ತಕ್ಕಂಥ ಅವಮಾನ ಅಲ್ಲ, ಇದು ಇಡೀ ಭಾರತ ಮಾತೆಗೆ ಅವಮಾನ ಮತ್ತು ಇದು ನ್ಯಾಯಾಂಗಕ್ಕೆ ಆದಂತ ಅವಮಾನ, ಇದು ಸಂವಿಧಾನಕ್ಕೆ ಅವಮಾನ ಮತ್ತು ಇದು ಪ್ರಜಾಪ್ರಭುತ್ವದ ಮೇಲೆ ಮಾಡ್ತಕ್ಕಂಥ ಹಲ್ಲೆ ಆಗಿದೆ.
ಫೋಟೋ.
ಮತ್ತು ಈ ತರ ಘಟನೆಗಳು ಆಗಬಾರ್ದಂತೂ ನಾವು ಈ ತರ ಮನವಿ ಮಾಡ್ತಾ ಇದ್ವಿ.
ಅವ್ರು ಪೂರ್ತಿ ಅವ್ರು.
ಮತ್ತೆ ಈ ಬೂಟನ್ನು ಎಸೆದಿರುವಂತಹ ವಕೀಲರನ್ನು ಭಾರತದ ಗಡೀಪಾರು ಮಾಡಬೇಕು ಮತ್ತು ಅವರ ಅರ್ಜಿಯನ್ನು ಮುಂದೂಡಾಕ್ಬೇಕು ಮತ್ತು ಇನ್ನೂ ಆದ್ರೂ ಅವನನ್ನ ಬಂಧನ ಮಾಡದೇ ಇರುವಂತದ್ದು ಬಹಳ ಶೋಚನೀಯ ಸಂಗತಿ.
ಅಬೇ.
ಈ ಸಂದರ್ಭದಲ್ಲಿ ಹಲವಾರು ಕಾನೂನು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Uday Hosmani, KMM Kannada news, Jamkhandi.